ಅಳಿದೇವ್ರ ಅಳಿದೇವ್ರ, ನಾ ನನ್ನ ಮಗಳನ್ನ ಹೂ ಸಾಕಿದಂಗ ಸಾಕೇನಪ್ಪ ಹೂ. ಮತ್ ನಮ್ಮನೇನ್ ಹಂದಿ ಸಾಕಿದಂಗ ಸಾಕಿರ್ತಾರ. ಹೆಣ್ಮಕ್ಳನ್ನ ಹೂ ಸಾಕಿದಂಗ ಗಂಡ್ಮಕ್ಳನ್ನೇನ್ ಹಂದಿ ಸಾಕಿದಂಗ ಸಾಕಿರ್ತಾರ. ನಮ್ಮನ್ನು ಹೂ ಸಾಕಿದಂಗ ಸಾಕಿರ್ತಾರ. ವ್ಯತ್ಯಾಸ ಏನಂದ್ರೆ ಹೆಣ್ಮಕ್ಳು ಚಂದಮ್ಗೆ ಕಲತು ಕಲತು ಗುಲಾಬಿ ಹೂ ಆಗಿರ್ತಾವ. ನಾವು ಹುಡುಗರು ಹತ್ತನೇ ತಕ್ಕ ಮಾಡಬಾರ್ದು ಚಟ ಎಲ್ಲ ಮಾಡಿ ಟಿಸಲ್ ಹೊಡೆದು ದಾಸವಾಳ ಆಗಿರ್ತೀವಿ. ಇಷ್ಟೇ ಹೂವಿಗೆ ವ್ಯತ್ಯಾಸ. ಗುಲಾಬಿ ಮುಂದಿರ್ತದ, ದಾಸವಾಳ ಹಿಂದೆ ಹೆಣದ ಮ್ಯಾಗ ಇರ್ತದ. ಇವೆಲ್ಲ ಯಾಕೆ ಹೇಳ್ತೇವೆ ಅಂತಂದ್ರೆ ನಮ್ಮ ಜೀವನ ಹಂಗ ನೋಡ್ರಿ. ಎಲ್ಲ ಹೂವು, ದಾಸವಾಳನು ಹೂವನ, ಗುಲಾಬಿ ಹೂವನ, ಆದ್ರ ಅದ್ರ ಅದರ ಪ್ರಾಧಾನ್ಯತೆ ಬೇರೆ ಬೇರೆ ಇರ್ತದ. ನಾವೆಲ್ಲರೂ ಯಾಕೆ ನಾವು ಚಟಕ್ಕೆ ದಾಸರಾಗಬಾರ್ದು? ಯಾಕೆ ನಾನು ನಿಮ್ಗೆ ಹೇಳಕತ್ತೇನಂದ್ರೆ ಆತ್ಮೀಯರೇ, ಮೇಲ್ಗಡೆ ಇದ್ದವರು ನಾ ಅಬ್ಸರ್ವ್ ಮಾಡಿದೆ. ನಾ ರಮೇಶ್ ಅಣ್ಣಾಗ ಅದನ್ನ ಅಂದೆ, ಅಣ್ಣ ನೀನು ಕುಣಿವು ಜಿಗಿವು ಹೆಣ್ಮಕ್ಳನ್ನ ಬೈಯು ಹಾಡ ಹಾಡ, ಇಲ್ಲಿ ಕುಂತಾರ ಒಟ್ರು ಈ ಅಂತಾರ. ಅವ ಆಗಲೇ ಅವನ ಬಗ್ಗೆ ಹಾಡು ಹಾಡತ್ತಾನ, ಇವ್ರು ಒಬ್ರು ನೋಡವಲ್ರ, ಹಿಂಗ ಕುಂತಾರ, ಹಿಂಗ ಸಂಬಂಧನೇ ಇಲ್ಲ ಅನ್ನರಂಗ. ದಯವಿಟ್ಟು ಇದು ಬದಲಾಗ್ಲಿ, ಇದು ನಮ್ಮ ಸಂಸ್ಕೃತಿ ಅಲ್ಲ. ನಾವು ತಾಯಿ ಮತ್ತು ತಂಗಿ, ನಾವು ನೋಡ್ರಿ ವಸುದೈವ ಕುಟುಂಬ ಅಂತ ಹೇಳಿ ಬದುಕಿದವ್ರು ನಾವು. ಇಡೀ ಊರು ಒಂದು ಕುಟುಂಬ ಅಂತ ಬದುಕಿದವರು. ಸಾಧ್ಯ ಆದಷ್ಟು ನಮ್ಮ ಮೂಲ ಸಂಪ್ರದಾಯವನ್ನ ಉಳಿಸೋಣ ಅಂತ ಹೇಳ್ತಾ ಇನ್ನೊಂದಿಷ್ಟು ಅದ್ಭುತವಾದಂತಹ ಗೀತೆಗಳನ್ನ ತರ್ತಾರೆ. ಇದಾದ ಮೇಲೆ ಮತ್ತೊಂದು ಐದು ನಿಮಿಷ ಸಾಧ್ಯ ಆದ್ರೆ ನಿಮ್ಮನ್ನ ನಗಸಕ್ ಪ್ರಯತ್ನ ಮಾಡ್ತೀವಿ. ನಗು ಇಷ್ಟ ಇದ್ರೆ ಒಂದ್ಸರಿ ಜೋರಾದ ಚಪ್ಪಾಳೆ ಇರ್ಲಿ ಆತ್ಮೀಯರೇ.